ನಮಸ್ಕಾರ, ನಾನೀಗ ಶಕ್ ಮುದ್ದೆ ಮಾಡ್ತಾ ಇದ್ದೇನೆ. ಹೆಸರು ಸಂಜೀವಿ ದೇಸಾಯಿ. ಹೇಳ್ತಾ ಇದ್ದೇನೆ ಇಲ್ಲಿ ಅಕ್ಕಿ, ಬೆಲ್ಲ, ಉಪ್ಪು, ತೆಂಗಿನಕಾಯಿ, ಆಮೇಲೆ ಏಲಕ್ಕಿ. ಅಕ್ಕಿಯನ್ನು ಎರಡು ಸಲ ತೊಳೆದು, ಎರಡು ಮೂರು ಸಲ ತೊಳೆದು ಚೆನ್ನಾಗಿ ನೈಸ್ ಮಾಡಿ ರುಬ್ ರುಬ್ಕೊಬೇಕು ರುಬ್ಕೋಬೇಕು. ಚೆನ್ನಾಗಿ ಬೇಯಬೇಕಿದು. ಬೆಲ್ಲ ಎಷ್ಟು ಬೇಕಾದರೂ ಹಾಕ್ಕೊಬೋದು. ಒಬ್ಬೊಬ್ಬರಿಗೆ ಸ್ವೀಟ್ ಬೇಕಾಗ್ತದೆ, ಒಬ್ಬೊಬ್ಬರಿಗೆ ಕಡಿಮೆ ಸಾಕಾಗ್ತದೆ. ನಮ್ಗೆ ಎಷ್ಟು ಸ್ವೀಟ್ ಬೇಕೋ ಸ್ವೀಟ್ ಹಾಕ್ಕೊಂಡ್ರೆ ಆಯಿತು. ನಾನು ತೆಂಗಿನಕಾಯಿ, ಅಕ್ಕಿ ಎಲ್ಲ ಒಟ್ಟಿಗೆ ರುಬ್ಬಿದ್ದೇನೆ. ಏಲಕ್ಕಿ ಪುಡಿ ಎಲ್ಲ ಹಾಕಿ ಒಟ್ಟಿಗೆ ರುಬ್ಬಿ ಈ ಥರ ಮಾಡಿದ್ದೇನೆ. ಈ ಥರ ಉಂಡೆ ಮಾಡಬೇಕು, ಚಿಕ್ಕ ಚಿಕ್ಕದಾಗಿ. ಬಹಳ ದೊಡ್ಡೇನು ಬೇಕಾಗೋದಿಲ್ಲ. ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ನೀರು ಬಿಸಿ ಆದ ಕೂಡಲೇ ಇದರೊಳಗೆ ಇದೆಲ್ಲ ಹಾಕಬೇಕು, ಉಂಡೆ ಎಲ್ಲ ಹಾಕಬೇಕು. ನೀರು ಕುದಿಸೋದು ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಯಿಸ್ಬೇಕು. ಆಯ್ತು, ಈಗ ಒಂದು ಗಂಟೆ ಆಯಿತು. ಚಲೋ ಬೆಂದಿದೆ ಈಗ. ಇದಂದರೆ ಎಲ್ಲರಿಗೂ ಇಷ್ಟ, ಮಕ್ಕಳಿಗೂ ಇಷ್ಟ, ದೊಡ್ಡವರಿಗೂ ಇಷ್ಟ. ಏನೂ ಅಪಾಯ ಇಲ್ಲ ಜೀವಕ್ಕೆ.
ಆಮೇಲೆ ಕಾಫಿ ರೆಡಿ ಮಾಡಿದ್ದೇನೆ. ಇದು ಕಾಯಿ ಚಟ್ನಿ ಆಮೇಲೆ ತುಪ್ಪ ಜೊತೆ ಹತ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಬರ್ತದೆ, ಏನೂ ಒಳ್ಳೆಯದು, ತಿನ್ಲಿಕ್ಕೆ ಭಾಳ ಮಸ್ತ್ ಬರ್ತದೆ. ಬೆಳಿಗ್ಗೆ ತಿಂಡಿಗೂ ತಿನ್ಬೋದು, ಏನೂ ತೊಂದರೆ ಇಲ್ಲ, ಅಪಾಯ ಏನೂ ಇಲ್ಲ. ಎಣ್ಣೆಲಿ ಕರ್ದಿದ್ದೇನೂ ಅಲ್ಲ, ಅಕ್ಕಿ ಬೆಲ್ಲದಿಂದ ಮಾಡಿದ್ದು, ಏನೂ ತೊಂದರೆ ಇಲ್ಲ, ಸಕ್ಕರೆ ಏನೂ ಹಾಕಿದ್ದಲ್ಲ. ಒಳ್ಳೆಯದೇ, ಜೀವಕ್ಕೆಲ್ಲ ಒಳ್ಳೆಯದೇ. ಧನ್ಯವಾದಗಳು.